ಯಾವನೋ ಒಬ್ಬ ಎಲ್ಲಮ್ಮನ ಗುಡ್ಡಕ್ಕೆ ಹೊಂಟಿದ್ದ ಜೋಗಪ್ಪ. ಈ ಕಡೆ ಅದಾರನ ಜೋಗಪ್ಪಗಳು ಅದಾರ? ಗಂಡ್ಮಕ್ಳು ಎಲ್ಲಮ್ಮನ ಭಕ್ತರಾಗಿರ್ತಾರ, ಕೊಡ ಹೊತ್ತಿರ್ತಾರ, ಪಡ್ಲಿಗೆ ಹಿಡಿದಿರ್ತಾರ, ಸೀರೆ ಮಾಡಿರ್ತಾರಲ್ಲ.
ಹಿಂಗೆಲ್ಲ ಮಾಡಿರ್ತಾರ.
ಅವ ಸೌದತ್ತಿಗೆ ಹೊಂಟಿದ್ದ, ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್ನ್ಯಾಗ ಕುಂತ್ಕೊಂಡ. ಬಸ್ ನೋಡ್ ಬಸ್ ನೋಡ್ಕೊಂತ ಕುಂತಾನ ಜೋಗಪ್ಪ. ಪಡ್ಲಿಗೆ ಇಟ್ಟಾನ, ಕೊಡ ಇಟ್ಟಾನ, ಎಲ್ಲಮ್ಮನ ಮೂರ್ತಿ ಎಲ್ಲ ಐತಿ, ಬರಬರಿ ಇಟ್ಟಾನ, ಇಟ್ಕೊಂಡು ಕುಂತಿದ್ದ. ಬಸ್ ದೌಡ್ ಬರುವಲ್ದಾಗಿತ್ತು. ಇವ ಯಾವ ಊರವಿದ್ನಲ್ಲ ಆ ಊರ್ ಗೌಡ ಅಲ್ಲಿಗೆ ಬಂದ. ಯಾಕೋ ಜೋಗಪ್ಪ ಎಲ್ಲಿ ಹೊಂಟಿದಿ? ಗುಡ್ಡಕ್ಕೆ ಹೊಂಟಿನ್ರಿ ಅಪ್ಪ. ಆರಾಮದಿ ಇಲ್ಲ? ಹಾ ಆರಾಮದಿ. ಗೌಡ್ರು ಮಾತವು, ಗೌಡ್ರ ಒಂದೇ ನಿಮಿಷ ರೀ, ಒಂದ್ ಸ್ವಲ್ಪ ನಾ ಒಂದಕ್ಕೆ ಹೋಗಿ ಬರ್ತೀನಿ, ಇಲ್ಲೇ ಕುಂದ್ರಿ ಅಂದ. ಮತ್ತು ಅವನ್ನೆಲ್ಲ ಒಯ್ಯೋಕೆ ಬರಂಗಿಲ್ಲಲ್ಲ ಆ ಜಾಗಕ್ಕೆ, ಪಡ್ಲಿಗಿ ಅವೇನು ಕೊಡ ಪಡ ಹೆಂಗೆ ಒಯ್ಬೇಕು? ಗೌಡ್ರ ಒಂದು ನಿಮಿಷದ ಮೆಟ್ಟಿಗೆ ಕುಂದ್ರಿ ಅಂಥೇಳಿ ಅಂದ. ಆಯ್ತು ದೌಡ್ ಬಾ ಅಂತೇಳಿ ಇವ ದರ್ಪ ಮಾಡ್ಕೊಂಡು ಕುಂತ. ಅವ ಹೋದ ಮೇಲೆ ಇವ ಏನು ಕುಂತಿದ್ನಲ್ಲ ಕೊಡ ಪಡ್ಲಿಗೆ ಇಟ್ಕೊಂಡು, ಎಲ್ಲರಿಗೆ ಗಾಬರಿ. ಅವನಿಗೆ ಪರಿಚಯ ಇದ್ದವ್ರು, ಯಾಕ್ರಿ ಗೌಡ್ರು ನೀವು ಯಾವಾಗ ಕೊಡ ಹೊತ್ರಿ? ಏ ನಾ ಎಲ್ಲಿ ಹೊರ್ಬೇಕು ಮರಯ, ನಾಚಿಕೋಬೇಡ್ರಿ, ಒಮ್ಮೆ ಹೊತ್ತ ಮೇಲೆ ಹೊತ್ತೀನಿ ಅಂತ ಹೇಳ್ಬೇಕು. ಬರೇ ಅವ ಒಂದ್ ಸ್ವಲ್ಪ ಆ ಕೆಲಸಕ್ಕೂ ಹೋಗಿ ಬರುತ್ತನ ಅಲ್ಲಿ ಕುಂತಿದ್ದ ಗೌಡ ಜೋಗಪ್ಪ ಅದ. ಒಂದು ಸ್ವಲ್ಪ ಹೊತ್ತ ಅಲ್ಲಿ ಕುಂತಿದ್ದಕ್ಕೆ ಗೌಡ ಜೋಗಪ್ಪ ಅದ. ಅದಕ್ಕ ಎಲ್ಲಿ ಕುಂದಿರ್ಬೇಕು ಅಲ್ಲೇ ಕುಂದಿರ್ಬೇಕ ಹೊರತಾಗಿ ನಿಮ್ಮ ಮಕ್ಕಳು ಅಯೋಗ್ಯ ಜಾಗದೊಳಗು ಕುಂತ್ರಂದ್ರ ಆಗಬಾರ್ದಾಗಿ ಹೋಗ್ತಾರ. ಇದು ನಿಮ್ಮ ತಲೆಯಾಗಿರ್ಲಿ, ಆಗಬಾರ್ದಾಗಿ ಹೋಗ್ಬಿಡ್ತಾರ. ಚಲೋ ಜಾಗದೊಳಗೆ ಕುಂದ್ರಸ್ರಿ ಮಕ್ಕಳನ್ನ. ಅವರೊಳಗೆ ಅದ್ಭುತ ಶಕ್ತಿ ಇದೆ. ಒಳಗ ಹುಡುಕಾಕ್ ಹಚ್ಚರಿ ಅವ್ರನ್ನ. ಒಳಗ ಹುಡುಕಾಟ ಪ್ರಾರಂಭ ಆತು ನಿಮ್ಮ ಮಕ್ಕಳಿಗೆ ಅಂತಂದ್ರೆ ಬೇಕಾದ್ದಾಗ್ತೈತಿ. ನೀವೇನ್ ಮಾಡ್ತಾ ಇದ್ದೀರಿ? ಗಂಡು ಹುಡುಗರನ್ನ ಫ್ರೀ ಬಿಡ್ತಾ ಇದ್ದೀರಿ, ಹೆಣ್ಣು ಹುಡುಗರನ್ನ ಬಿಗಿ ಇಡ್ತಾ ಇದ್ದೀರಿ. ಹೆಣ್ಣು ಹುಡುಗಿ ಭಾಳ ಚಲೋ ಓದ್ತೈತ್ರಿ ಅಂತೀರಿ, ಗಂಡು ಹುಡುಗ ಓದುದ ಇಲ್ಲ ಅಂತೀರಿ. ಎಲ್ಲರ ಮನೆಯೊಳಗಿನ ಅದು ಅಲ್ಲ. ಕೇವಲ ನಕಾರಾತ್ಮಕ ವಿಚಾರಗಳನ್ನ ಮಕ್ಕಳ ತಲೆ ಒಳಗೆ ಹಾಕಬೇಡ್ರಿ. ನೀನು ಏನಾದ್ರೂ ಆಗಬಲ್ಲಿ, ನೀನು ಮಹಾರಾಜನಾಗಬಲ್ಲಿ, ದೇಶವನ್ನ ಆಳಬಲ್ಲಿ, ನೀ ಶ್ರೀಮಂತನಾಗಬಲ್ಲಿ, ಚಲೋ ವಿಚಾರಗಳನ್ನ ಹಾಕ್ರಿ. ಅವ ಎಲ್ಲಿ ತಿರುಗಾಡಿದ್ರು ಹೊಳೆ ನೋಡಂಗಿಲ್ಲ ನೀವು. ಯಾಕೆ ಮಗ ಅಲ್ಲವ, ಇರ್ಲಿ ಬಿಡು ಗಂಡು ಹುಡುಗದು ಅಂತೀರಿ, ತಪ್ಪು. ಅದನ್ನ ಕ್ರಮವಾಗಿ ಬೆಳೆಸುವಂತಹ ಪ್ರಯತ್ನ ಮಾಡ್ರಿ. ಅದು ಯಾರ ಗೆಳೆತನ ಮಾಡಾಕತ್ತೈತಿ ವಿಚಾರ ಮಾಡ್ರಿ, ಎಲ್ಲಿ ಹೊಂಟೈತಿ ವಿಚಾರ ಮಾಡ್ರಿ, ಏನ್ ಕೆಲಸ ಮಾಡಾಕತ್ತೈತಿ ವಿಚಾರ ಮಾಡ್ರಿ. ಅದನ್ನ ಮಾಡ್ಲಿಲ್ಲ ಅಂತಂದ್ರೆ ಅದರ ಬದುಕಿಗೆ ನೀವೇ ಕಂಟಕರಾಗಿ ಹೋಗ್ಬಿಡ್ತೀರಿ.
ನೀವೇ ಆ ಮಕ್ಕಳ ಜೀವನವನ್ನು ಹಾಳು ಮಾಡ್ತೀರಿ. ಯಾವ ಕಾಲಕ್ಕೂ ಹಂಗಾಗಬಾರ್ದು. ಏನ್ ಮಾಡ್ತಾ ಇದ್ದಾವ ಪ್ರತಿ ಕ್ಷಣದೊಳಗ ಸ್ವಲ್ಪ ದಿವಸ ರೀ, ನಾ ಹೇಳಾಕತ್ತಿದ್ದು ಲೈಫ್ ಲಾಂಗ್ ಅಲ್ಲ, ಕೊನೆ ತನಕನೂ ಕೂಡ ಅಲ್ಲ. ಸರಿಯಾದ ದಾರಿ ಒಳಗ ಮಕ್ಕಳನ್ನ ಹಿಂಗ ಕಳಿಸಿಬಿಟ್ರಿ ಅಂದ್ರೆ ಸಾಕು. ಹೇಳ್ರಿ ಯಾವಾಗಾರು ಒಮ್ಮೆ ಅವಕ್ಕ ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಹೇಳ್ರಿ. ಪುರುಷನ ಲಕ್ಷಣ ಯಾವುದು, ಗಂಡಸಿನ ಲಕ್ಷಣ ಯಾವುದು ಅಂದ್ರೆ ಏನಾದ್ರೂ ಒಂದು ಕೆಲಸ ಮಾಡೋದು ಅಂತ ತಿಳಿಸ್ಕೊಡ್ರಿ. ತಿನ್ಬೇಕಾದ್ರೆ ನೀ ದುಡ್ದಿದ್ದು ತಿನ್ಬೇಕಪ್ಪ ಅಂತ ಹೇಳ್ರಿ. ಊಟ ಮಾಡೋರೊಳಗೆ ಮೂರು ಪ್ರಕಾರ ಊಟ ಮಾಡ್ತಾರಂತ್ರಿ ಜನ. ಮೂರು ಪ್ರಕಾರ: ಬಿಸಿ ಬಿಸಿದು ಉಣ್ಣೋರು, ಆರಿದ್ದು ಉಣ್ಣೋರು, ಹಳಸಿದ್ದು ಉಣ್ಣೋರು ಅಂತ ಮೂರು ಪ್ರಕಾರ. ಕೆಲವು ಮಂದಿಗೆ ಆರಿದ್ದಾಗಿ ಬರೋದಿಲ್ರಿ, ಸುಡ್ತಿರ್ಬೇಕಲ್ಲ, ರೊಟ್ಟಿ ಸುಡ್ತಿರ್ಬೇಕು, ಅನ್ನ ಸುಡ್ತಿರ್ಬೇಕು, ಸಾರು ಸುಡ್ತಿರ್ಬೇಕು, ಎಲ್ಲ ಸುಡೋದು ಅನ್ನೋದ್ರೊಳಗೆ ಬಹಳ ಖುಷಿ ಅವರಿಗೆ, ಬಿಸೇದು ಉಣ್ಣೋರು. ಇನ್ನು ಕೆಲವು ಜನರಿಗೆ ಸುಡ್ತಿದ್ರೆ ಆಗಿ ಬರೋದಿಲ್ಲ, ಅದು ಆರ್ಬೇಕದು. ಹಂಚಿನಾಗಿಂದ ರೊಟ್ಟಿನ ತಾಟ್ನ್ಯಾಗ ಹಾಕೋರು ಒಂದು ವರ್ಗ, ಆ ಹಂಚಿನಾಗಿಂದ ಸೀದಾ ತಾಟಿಗೆ ಬರ್ಬೇಕದು, ಅಷ್ಟು ಬಿಸೇದು ಉಣ್ಣೋರು ಅವ್ರು. ಕೆರೆಸಿ ಐತಲ್ಲ ರೊಟ್ಟಿ ಕೆರೆಸಿ, ಏನಂತೀರ ಅದಕ್ಕೆ? ಕೆರೆಸಿನ ಅಂತೀರ? ಹಾ, ರೊಟ್ಟಿ ಮಾಡೋರಿದ್ರೆ ಕೆರೆಸಿ ಇರ್ತಿದ್ವಾ. ಈಗ ಎಲ್ಲಿದಾರ? ಶಿವಾಯ ನಮಃ. ಮಾಡಿ ಹಾಕ್ತಾರಲ್ಲ ಅದಕ್ಕೆ ಕೆರೆಸಿ ಅಂತಾರ, ಬಿದರಿಂದ ಇರ್ತಿತ್ತು ಅದು. ಈ ಪ್ರವಚನ ಮಾಡೋರು ಕಷ್ಟ ಮುಂದೆ ದೇವರ ಬಲ್ಲ, ಯಾಕಂದ್ರೆ ಅಷ್ಟು ಬಿಡಿಸಿ ಬಿಡಿಸಿ ಹೇಳ್ಕೊಂತ ಹೋಗ್ಬೇಕು ಈಗ. ಯಾಕಂದ್ರೆ ಅವು ಏನು ಕೆರೆಸಿ ಅಂದ್ರೆ ಏನೇ ಕೆರೆಸಿ ಅಂತ ಕೆರೆಸಿ ಅಂದ್ರಲ್ಲ ಅನ್ನೋ ಕಾಲ ಬರ್ತೈತಿ. ಅದ್ರಾಗ ಹಾಕು, ನಾ ಬೇಕಂದಾಗ ತಿಂತೀನಿ ಅನ್ನೋರು. ಇನ್ನು ಕೆಲವು ಜನ ಹಳಸಿದ್ದು ತಿನ್ನೋರು ಅದಾರ. ಯಾರು ಸ್ವತಃ ದುಡಿದುಕೊಂಡು ಬಂದು ತಿಂತಾರಲ್ಲ ಅವ್ರು ಬಿಸಿ ಬಿಸಿದ ತಿಂದಂಗ. ಅವರೇ ದುಡ್ದಿದ್ದನ್ನ ಅವ್ರು ತಿಂದ್ರೆ ಮಾತ್ರ ಬಿಸಿದ ತಿಂದಂಗ. ಅವ್ರ ಅವ್ವ ಅಪ್ಪ ದುಡ್ದಿದ್ದನ್ನ ತಿಂತಾರಂದ್ರ ಆರಿದ್ದು ತಿಂದಂಗ. ತಂದೆ ತಾಯಿ ಮಾಡಿಟ್ಟಿದ್ದನ್ನ ತಿನ್ಕೋಂತ ಕುಂತಾರಪ್ಪ ಅಂದ್ರ ಆರೈತೆ ಅಂತದ. ಯಾಕಂದ್ರ ಭಾಳ ದಿವಸದ ಹಿಂದಿಂದ ಅದು. ನೀ ಸ್ವಂತ ದುಡ್ದು ಉಣ್ಣಾಕತ್ತಿ ಅಂದ್ರೆ ಬಿಸೇದ ತಿಂದಂಗ. ನಿಮ್ಮ ಅವ್ವ ಅಪ್ಪ ಮಾಡಿಟ್ಟಿದ್ದನ್ನ ತಿನ್ಕೊಂತ ಹೊಂಟಿ ಅಂತಂದ್ರ ಆರಿದ್ದು ತಿಂದಂಗ. ಮಾಡ್ಕೊಂಡು ಹೆಂಡತಿನ ಯಾರ್ದರ ಮನೆಗೆ ದುಡಿಯಾಕ ಕಳಿಸಿ ಆಕಿ ತಂದು ಹಾಕಿದ ಮೇಲೆ ತಿಂತಿ ಅಂದ್ರೆ ಹಳಸಿದ್ದು ತಿಂದಂಗ. ಮೂರು ಯಾವ ದಾರಿ ಸಿಗುಂತಿ ನಿನಗ ಬಿಟ್ಟಿದ್ದು. ಬಿಸೇದ ತಿನ್ನು ಗಂಡ ಸಕ್ಕಿಯೋ, ತಂದೆ ತಾಯಿ ಮಾಡಿಟ್ಟಿದ್ದನ್ನು ತಿನ್ನು ಹೇಡಿ ಆಗ್ತೀಯೋ, ಈಕಿನ ದುಡಿಯಾಕ ಕಳಿಸಿ ಆಕಿ ತಂದು ಹಾಕಿದ್ದನ್ನು ತಿಂದು ಹಂದಿ ಹಾಕಿಯೋ ನಿನಗ ಬಿಟ್ಟಿದ್ದದು. ಹಂದಿ ಅಲ್ರಿ ಹಳಸಿದ್ದು ತಿನ್ನವು. ಮಂದಿ ಕೊಂದುದ ತಿಂದು ಬದುಕಲೊಪ್ಪದು ಹುಲಿಯು, ತಿಂದುಳಿದ ಎಂಜಲವ ತಿನ್ನುವುದು ಹಂದಿ. ಬದುಕಿದರೆ ಬದುಕೊಂದು ದಿನ ಹೆಬ್ಬುಲಿಯಂತೆ ಹಂದಿಯಾಗಿರಬೇಡ ಮರುಳು ಸಿದ್ಧ. ಸಿದ್ದಯ್ಯ ಪುರಾಣಿಕರು ವಚನ ಇದು.
ಈ ಹಂದಿರ್ತಾವಲ್ರಿ ಊರಾಗ, ಒಂದರ ಸೊರಗಿದ್ ನೋಡಿರೇನು? ನಾನ್ ನೋಡಿಲ್ಲ, ಅದಕ್ಕಂತೀನಿ. ಸೊರಗಿದ ಹಂದಿ ನೋಡೇ ಇಲ್ಲ ನೀವು. ಎಲ್ಲ ಒಳ್ಳೆ ತಯಾರಿರ್ತಾವ ಹಂದಿ. ದುಡಿಲಾರ ದರಿದ್ರ ನೋಡಿರಿ ನೀವು, ಅವರು ಒಳ್ಳೆ ತಯಾರಿ ಒಳಗೆ ಇರ್ತಾರೆ, ದುಂಡು ದುಂಡು ದುಡಿದ್ರಲ್ಲ ಅದು ಎಲ್ಲಾರ ಕರಗಬೇಕು. ಹರಾಮಿ ತಿನ್ನೋರನ್ನ ಹಂದಿಗೆ ಹೋಲಿಸ್ತೀನಿ ನಾನು, ದುಡಿಲಾರ್ದ ತಿನ್ನೋರನ್ನ ಹಂದಿಗೆ ಹೋಲಿಸ್ತೀನಿ. ವ್ಯತ್ಯಾಸ ಏನಪ್ಪಾ ಅಂದ್ರೆ ಅದಕ್ಕೆ ನಾಲ್ಕು ಕಾಲು, ಇದಕ್ಕೆ ಎರಡು ಕಾಲು. ಅದು ಹೊರಗೆ ತಿಂತೈತಿ, ಇದು ಒಳಗೆ ತಿಂತೈತಿ, ಇದು ತಾಟ್ನ್ಯಾಗ ತಿಂತೈತಿ, ಅದು ಗಟರದಾಗ ತಿಂತೈತಿ. ಇಷ್ಟ ವ್ಯತ್ಯಾಸ, ಬೇರೆ ಏನು ವ್ಯತ್ಯಾಸ ಇಲ್ಲ. ಏನು ವ್ಯತ್ಯಾಸ? ಅದು ಕರ್ರಗೈತಿ, ಇದು ಒಂದಿಟ್ಟು ಬೆಳಗ್, ಅದು ಹೊರಗೆ ಮಲಗತೈತಿ, ಇದು ಇಷ್ಟ ಅಲ್ಲ. ಹಂಗಾಗಬಾರ್ದು ಬದುಕು. ಒಂದು ಸ್ವಲ್ಪ ವಿಚಾರ ಮಾಡಬೇಕು. ನೀವು ಅನ್ಬೋದು, ಎಷ್ಟು ದುಡಿಮೆ ಬಗ್ಗೆ ಹೇಳ್ತೀರಲ್ರಿ ಅಜ್ಜಾರ, ನೀವು ದುಡಿತೀರ ಅನ್ಬೋದು. ನನ್ನ ಒಂದನೇ ತರಗತಿಯಿಂದ ಇಲ್ಲಿವರೆಗೆ ದುಡ್ದ ಊಟ ಮಾಡ್ತೀನಿ ಹೊರತಾಗಿ ಹರಾಮಿ ತಿನ್ನು ಸ್ವಾಮಿ ಅಲ್ಲ ನಾನು. ನಾನು ಮಠಕ್ಕಾದ ಮೇಲೆ ಭಿಕ್ಷಾ ಬೇಡಿ ಮಠ ಕಟ್ಟಿದವನಲ್ಲ, ದುಡ್ದು ಮಠ ಕಟ್ಟಿದವ ನಾನು. ಹೊಲದಾಗ ಸಾಕಷ್ಟು ಕೆಲಸ ಮಾಡಿದ್ದೀನಿ, ಎಲ್ಲ ಸಾಕಷ್ಟು ಉದ್ಯೋಗಗಳನ್ನು ಈಗೂ ಮಾಡ್ತೀನಿ ನಾನು. ದುಡಿಯೋರನ್ನ ನೋಡಿದೆ ಅಂತಂದ್ರೆ ನನಗೆ ಅವ್ರು ನಮಸ್ಕಾರ ಮಾಡ್ಬೇಕಂತ ಅಪೇಕ್ಷೆ ಆಗೋದಿಲ್ಲ, ನನಗೆ ನಾನು ಅವ್ರಿಗೆ ನಮಸ್ಕಾರ ಮಾಡ್ಬೇಕಪ್ಪ ಅನ್ನುವಂಥ ಭಾವನೆ ಬರ್ತೈತಿ ದುಡಿಯೋರ್ನ ನೋಡಿದ್ನಿ ಅಂತಂದ್ರೆ. ಹರಾಮಿ ತಿನ್ನೋರ್ನ ನೋಡಿಬಿಟ್ರೆ ಮೈಯೆಲ್ಲ ಉರಿತೈತಿ ನನಗೆ. ಹರಾಮಿ ತಿನ್ನೋರ್ನ ನೋಡಿದ್ರೆ ನನಗೆ ಆಗಿ ಬರೋದಿಲ್ಲ. ಯಾವುದಾದ್ರೂ ಕೆಲಸ ಮಾಡ್ರಿ, ಒಂದೇ ಒಂದು ನೂರು ರೂಪಾಯಿ ತರುವಲ್ರೇಕ್ ನೀವು. ದಿನಕ್ಕೊಂದು ಸಾವಿರ ದುಡಿಯೋ ತಾಕತ್ತು ನಿನಗಿಲ್ಲ, ಓಕೆ, ನೋ ಪ್ರಾಬ್ಲಮ್. ಆದ್ರೆ ದಿನಕ್ಕೊಂದು ನೂರಾಗುವಲ್ದಕ್ಕೆ, ಒಂದು ಐವತ್ತು ರೂಪಾಯಿ ಆಗುವಲ್ದಕ್ಕ ನೀ ದುಡ್ಕೊಂಡ ಬರಬೇಕು. ಇನ್ನೊಂದು ಹೇಳ್ತೀನಿ ನಿಮಗೆ ಬಹಳ ಕಳಕಳಿಯಿಂದ, ಮಕ್ಕಳಿಗೆ ಕಷ್ಟದ ಪರಿಚಯ ಮಾಡಿಸ್ರಿ, ಸುಖದ ಪರಿಚಯ ಮಾಡಬೇಡ್ರಿ. ಸುಖದ ಪರಿಚಯ ತನ್ನಷ್ಟಕ್ಕೆ ತಾನ ಆಗುತ್ತದು. ಹಸಿವೆ ಅಂದ್ರೆ ಏನು, ಅನ್ನದ ಕಿಮ್ಮತ್ತನ್ನ ತೋರಿಸ್ರಿ. ಯಾವಾಗರ ಒಂದು ದಿವಸ ಉಪವಾಸ ಇಡ್ರಿ ಅವ್ರನ್ನ, ಮಕ್ಕಳನ್ನ. ಏನ್ ಎಷ್ಟು ಹೊಟ್ಟೆ ಹಸಿದ್ರು ತಿನ್ನಾಕ ಸಿಗಬಾರ್ದು, ಹಂಗ ನೋಡ್ಕೊರಿ. ಯಾವಾಗರ ಒಮ್ಮೆ, ಆರು ತಿಂಗಳಿಗೊಮ್ಮೆ ಬಟ್ಟಿ ಕಿಮ್ಮತ್ತು ತೋರಿಸ್ರಿ. ನಾವು ಸಣ್ಣ ಹುಡುಗರಿದ್ದಾಗ ಎರಡು ಚೊಣ್ಣ ಎರಡು ಅಂಗಿ ಇಡೀ ಒಂದು ವರ್ಷ ಅದ್ರಾಗ ಬಾಳೆ ನಡೀತಿತ್ತು. ಒಮ್ಮೆ ಅಮಾವಾಸ್ಯೆಗೊಮ್ಮೆ ಮಕ್ಕಳಿಗೆ ಸಹಿ, ಮಕ್ಕಳಿಗೆ ಮಾತ್ರ ಒಂದಿಷ್ಟು ಅಕ್ಕಿಯನ್ನ ಸ್ವೀಟು ಇರ್ತಿತ್ತು. ಜಾತ್ರೆಯಾಗ ಮಾತ್ರ ಇರ್ತಿತ್ತು. ಜಾತ್ರೆಗೊಮ್ಮೆ ಬಟ್ಟಿ ತರುವಂತ ಕಾಲ ಇತ್ತು. ಇರ್ಲಿ, ಆಗ ಬಡತನ ಇತ್ತು ಅಂತ ಹೇಳಿ ಅನ್ಕೊಳ್ಳೋಣ. ಆದ್ರ ಈಗ ಸಾವುಕಾರಿಕೆ ಐತೆ ಅಂತ ಹೇಳಿ ಏನ್ ತರಾಕತ್ತೀರಿ, ಏನ್ ತಿನ್ಸಾಕತ್ತೀರಿ ಮಕ್ಕಳಿಗೆ? ಶಾಲೆಗೆ ಹೋಗೋ ಮುಂದೆ ಕಿಸೆದಾಗ ರೊಕ್ಕ ಇಡಾಕತ್ತೀರಿ, ಅಲ್ಲಿ ದಾರಿ ಬಿಡ್ಸಾಕತ್ತೀರಿ ಮಕ್ಕಳನ್ನ. ಶಾಲೆಗೆ ಹೋಗ್ಬೇಕಾದ್ರೆ ರೊಕ್ಕ ಬೇಕಾಗಿಲ್ಲ ಮಕ್ಕಳಿಗೆ.
ಮನುಷ್ಯನ ಶತ್ರು ಯಾರು ಅಂತಂದ್ರೆ ದರಿದ್ರತನನೇ ನಿಜವಾದ ಶತ್ರುನೇ ಹೊರತಾಗಿ ಬೇರೆ ಯಾರು ಶತ್ರುಗಳಲ್ಲ. ಅವ ನಿಜವಾದ ಕೆಲಸಗಾರ ಇದ್ದ ಅಂತಂದ್ರೆ ಶತ್ರುಗಳ ಸಂಖ್ಯೆ ಕಡಿಮೆ ಆಗುತ್ತ. ಅವ ಕೆಲಸಗಾರ ಅಲ್ಲ ಅಂತಂದ್ರೆ ಶತ್ರುಗಳ ಸಂಖ್ಯೆ ಹೆಚ್ಚಾದಂಗೆ ಆಗ್ಬಿಡ್ತೈತಿ. ದರಿದ್ರತನದ ಜೊತೆಗೆ ಇನ್ನೊಂದು ಮೊಬೈಲ್ ಒಂದು ಬಂದೈತಿ ಈಗ, ಅದು ಒಂದು ದೊಡ್ಡ ಶತ್ರು ಈಗ ಎಲ್ಲರ ಪಾಲಿಗೆ. ಬೆಳಗ್ಗೆ ಎದ್ದ ಕೂಡಲೇ ಕೆದರಾಕ್ ಹತ್ತಿದ್ರೆ ರಾತ್ರಿ ಮಲಗು ಮುಂದೆ ಕೆದರೇ ಮಲಗುದು. ಕೋಳಿ ಏನು ಕೆದರ್ತಿದ್ದು ರೀ ಮೊದಲ? ಕೋಳಿ ಏನು ಕೆದರ್ತಿದ್ದು? ಕೋಳಿ ತಿಪ್ಪಿ ಕೆದರ್ತಿದ್ದು. ಅವು ತಿಪ್ಪಿ ಕೆದರಿ ಎದ್ರ ಸಲುವಾಗಿ ಕೆದರ್ತಿದ್ವು ಅಂದ್ರೆ ಒಂದಿಟ್ಟು ಹೊಟ್ಟೆ ತುಂಬತೈತಿ ಅಂತ ಕೆದರ್ತಿದ್ದು. ಇವು ಕೆದರ್ತಾವಲ್ಲ ಬೆಳಗಿನಿಂದ ರಾತ್ರಿ ತನಕ ಏನು ಸಿಗಂಗಿಲ್ಲ ಇವಕ್ಕೆ. ಕೆದರಿದ್ದೇ ಕೆದರಿದ್ದೆ. ಇದು ಬೇಡ. ಅನ್ನದ ಪರಿಚಯ ಮಾಡ್ರಿ, ಬಟ್ಟಿ ಪರಿಚಯ ಮಾಡ್ರಿ, ಹಣದ ಪರಿಚಯ ಮಾಡ್ರಿ, ನಿಮ್ಮ ಮಕ್ಕಳು ಬದುಕು ಅದ್ಭುತ ಆಗ್ತೈತಿ, ಹಸನ ಆಗ್ತೈತಿ. ಅವು ಹೇಳಿದ್ರೆ ತಿಳ್ಕೊಳ್ಳುವಲ್ವಾಗ್ಯಾವ, ನಾವೊಂದು ಹೇಳಕ್ ಹೋದ್ರೆ ಅವೊಂದು ತಿಳ್ಕೊಳಕತ್ಯಾವ. ಯಾವನೋ ಒಬ್ಬ ಗುಡಿಯಾಗ ಮಲಗಿದ್ದ, ಒಳ್ಳೆ ಹನ್ನೊಂದು ಗಂಟೆ ಸುಮಾರು ಮಲ್ಕೊಂಡ ನಾವ ಬೆಳಗು ಮುಂಜಾನೆ.